ನಮಸ್ಕಾರ ವೀಕ್ಷಕರೇ, Saval TVಗೆ ಸ್ವಾಗತ. ನಾನು ಅನುಪಮ. ಇಂದಿನ ನಮ್ಮ ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸಾಮಾನ್ಯವಾಗಿ ನಾವು ಬಾಳೆಹಣ್ಣು ತಿಂದ ತಕ್ಷಣ ಅದರ ಸಿಪ್ಪೆಯನ್ನು ಕಸದ ಬುಟ್ಟಿಗೆ ಎಸೆಯುತ್ತೇವೆ. ನಾವು ಎಸೆಯುವ ಆ ಒಂದು ಸಿಪ್ಪೆಯಲ್ಲಿ ಎಷ್ಟೊಂದು ಆರೋಗ್ಯದ ರಹಸ್ಯಗಳು ಅಡಗಿದೆ ಅಂತ ಗೊತ್ತಾದ್ರೆ ನೀವು ಆಶ್ಚರ್ಯ ಪಡ್ತೀರಾ. ನಮಗೆ ತಿಳಿಯದ ವಿಷಯವೆಂದರೆ ಬಾಳೆಹಣ್ಣಿನ ತಿರುಳಿಗಿಂತ ಅದರ ಸಿಪ್ಪೆಯಲ್ಲಿ ಹೆಚ್ಚಿನ ಪೋಷಕಾಂಶಗಳು ಅಡಗಿವೆ. ಬಾಳೆಹಣ್ಣಿನ ಸಿಪ್ಪೆಯು ನಮಗೆ ಹಲವು ರೀತಿಯಲ್ಲಿ ಪ್ರಯೋಜನಕಾರಿಯಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಬಾಳೆಹಣ್ಣಿನ ಸಿಪ್ಪೆಯ ಬೆನಿಫಿಟ್ಸ್ ಬಗ್ಗೆ ತಿಳಿಯೋಣ. ಹಲ್ಲುಗಳ ಬಿಳುಪು. ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಡೆಂಟಿಸ್ಟ್ ಹತ್ತಿರ ಹೋಗೋ ಬದಲು ಪ್ರತಿದಿನ ಬಾಳೆಹಣ್ಣಿನ ಸಿಪ್ಪೆಯ ಒಳಭಾಗದಿಂದ ನಿಮ್ಮ ಹಲ್ಲುಗಳನ್ನ ಎರಡು ನಿಮಿಷ ಉಜ್ಜಿ ನೋಡಿ. ಇದರಲ್ಲಿರೋ ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂ ಹಲ್ಲಿನಲ್ಲಿರುವ ಹಳದಿ ಕಲೆಗಳನ್ನ ಹೋಗಲಾಡಿಸಿ ನಿಮ್ಮ ಹಲ್ಲುಗಳನ್ನ ಹೊಳೆಯುವಂತೆ ಮಾಡುತ್ತೆ. ಮೊಡವೆ ಮುಕ್ತ ಚರ್ಮ. ನಿಮಗೆ ಮೊಡವೆ ಅಥವಾ ಮುಖದ ಮೇಲೆ ಕಪ್ಪು ಕಲೆಗಳ ಸಮಸ್ಯೆ ಇದೆಯಾ? ಹಾಗಾದ್ರೆ ಕೆಮಿಕಲ್ ಕ್ರೀಮ್ ಬಿಟ್ಟು ಬಾಳೆಹಣ್ಣಿನ ಸಿಪ್ಪೆ ಬಳಸಿ. ಇದರಲ್ಲಿರೋ ಆಂಟಿ ಆಕ್ಸಿಡೆಂಟ್ಸ್ ಮೊಡವೆಗಳನ್ನ ಕಡಿಮೆ ಮಾಡಿ ಸ್ಕಿನ್ ಗ್ಲೋ ಆಗೋಕೆ ಹೆಲ್ಪ್ ಮಾಡುತ್ತೆ. ಜೀರ್ಣಕ್ರಿಯೆ ಮತ್ತು ತೂಕ ಇಳಿಕೆ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಹೆಚ್ಚಿನ ಪ್ರಮಾಣದ ಫೈಬರ್ ಇರುತ್ತದೆ. ಇದನ್ನ ಚೆನ್ನಾಗಿ ತೊಳೆದು ಸ್ಮೂತಿಗಳಲ್ಲಿ ಅಥವಾ ಬೇಯಿಸಿ ಸೇವಿಸುವುದರಿಂದ ಮಲಬದ್ಧತೆ ನಿವಾರಣೆಯಾಗುತ್ತದೆ ಮತ್ತು ತೂಕ ಇಳಿಸಲು ಸಹಕಾರಿಯಾಗಿದೆ. ಕಣ್ಣುಗಳಿಗೆ ಆರಾಮ. ಕಣ್ಣುಗಳು ಕೆಲಸ ಮತ್ತು ಒತ್ತಡದಿಂದ ಆಯಾಸಗೊಂಡಿವೆಯಾ? ಹಾಗಾದ್ರೆ ಅವುಗಳ ಮೇಲೆ ಬಾಳೆಹಣ್ಣಿನ ಸಿಪ್ಪೆಯನ್ನ ಇಡಿ. ಇದು ನಿಮ್ಮ ಕಣ್ಣುಗಳಿಗೆ ಆರಾಮವನ್ನು ಒದಗಿಸುತ್ತದೆ. ಕೂದಲ ಪೋಷಣೆ ಮತ್ತು ಹೊಳಪು. ಬಾಳೆಹಣ್ಣಿನ ಸಿಪ್ಪೆಯನ್ನ ಹೇರ್ ಮಾಸ್ಕ್ಗಳಾಗಿ ಬಳಸಿದಾಗ ಕೂದಲು ಮೃದುವಾಗಿ ಹೊಳಪು ಪಡೆಯಲು ಸಹಾಯ ಮಾಡುತ್ತದೆ. ನೋವು ನಿವಾರಣೆ. ಮೂಳೆಗಳ ನೋವು ಅಥವಾ ಕೀಲು ನೋವು ಇರುವ ಜಾಗದಲ್ಲಿ ಬಾಳೆಹಣ್ಣಿನ ಸಿಪ್ಪೆಯನ್ನು ಇಟ್ಟು ಸ್ವಲ್ಪ ಹೊತ್ತು ಮಸಾಜ್ ಮಾಡಿದರೆ ನೋವು ಕಡಿಮೆ ಆಗುತ್ತದೆ. ಕೀಟಗಳು ಕಚ್ಚಿದಾಗ ಉಂಟಾಗುವ ತುರಿಕೆಯನ್ನ ತಡೆಯಲು ಇದು ರಾಮಬಾಣವಾಗಿದೆ. ಬಾಳೆಹಣ್ಣಿನ ಸಿಪ್ಪೆ ಪೋಷಕಾಂಶಗಳಿಂದ ತುಂಬಿದ್ದು ಆರೋಗ್ಯ ಮತ್ತು ಸೌಂದರ್ಯಕ್ಕೆ ವಿವಿಧ ರೀತಿಯಲ್ಲಿ ಪ್ರಯೋಜನ ನೀಡುತ್ತದೆ.
ಇದೇ ತರ ಹೆಚ್ಚಿನ ಮಾಹಿತಿಗಾಗಿ ಸವಾಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. Saval TV ಸದಾ ನಿಮ್ಮೊಂದಿಗೆ.